ಬಹಳ ಗೌರವವಾದ ಪಚ್ಚಣ್ಣ ಇದ್ದಾರೆ, ಪ್ರಸಾದ್ ರೈ ಅವರಿದ್ದಾರೆ. ಅವರೊಟ್ಟಿಗೆ ಕೂತ್ಕೊಳ್ಳುವುದೇ ಒಂದು ನಮಗೆ ಸಂತಸದ ವಿಷಯ. ನನ್ನ ಬಹಳ ಹಳೆಯ ಮಿತ್ರ ಮೊಹಮ್ಮದ್ ಕುನ್ನಿ ಅವರಿದ್ದಾರೆ. ಅವರೊಟ್ಟಿಗೆ ನಮ್ಮ ಸಂಪರ್ಕ ಯಾವಾಗಲೂ ಇರ್ತದೆ. ಯಾವುದಾದ್ರೂ ಡೌಟ್ ಇದ್ದರೆ ಅಥವಾ ನಮಗೆ ಯಾವುದಾದ್ರೂ ಕೇಳಲಿಕ್ಕಿದ್ರೆ ಅವರೊಟ್ಟಿಗೆ ಕೇಳ್ತೇವೆ. ನಮ್ಮ PB Harish Rai ಬಗ್ಗೆ ನಾವು ಹೇಳುವುದು ಬೇಡ. ಒಂದು ಬ್ಯಾಲೆನ್ಸ್ ಆಗಿ ಇರುವ ಒಬ್ಬ ವ್ಯಕ್ತಿ, ಒಬ್ಬ ಪತ್ರಿಕಾ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರಾದ ಆದಾಗ ಹೇಗೆ ಪ್ರೆಸ್ ಕ್ಲಬ್ ನಡೆಯುತ್ತದೆ ಎನ್ನುವುದನ್ನು ಈ ದಿನಗಳಲ್ಲಿ ಕಳೆದ 2-3 ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ. ನಮ್ಮ ಹೊಸಕೊರಲ್ನ ಶೆಟ್ಟರು ಬಂದು ಹೇಳಿದಾಗ ನಾನು ಹೇಳಿದೆ, ನಿಮ್ಮ ಊರಲ್ಲಿ ಬರುವುದು ಒಂದು ಒಳ್ಳೆಯ ಸಂಗತಿ. ಒಂದು ಘಟನೆ ನನಗೆ ನೆನಪು ಬರ್ತದೆ, ಒಂದು ಒಲಿಂಪಿಕ್ಸಲ್ಲಿ ನಡೆದ ಘಟನೆ. 9 ಟ್ರ್ಯಾಕ್ಗಳಲ್ಲಿ ಒಂದು ವಿಶೇಷ ಒಲಿಂಪಿಕ್ಸಲ್ಲಿ ಓಡಾಡುವ ಬುದ್ಧಿಮಾಂದ್ಯ ಅಥವಾ ಸ್ವಲ್ಪ ಕಾಲು ನೋವು ಅಥವಾ ಬೇರೆ ಬೇರೆ ಸ್ಪೆಷಲ್ ಒಲಿಂಪಿಕ್ಸಲ್ಲಿ ನಡೆಯುವ ಕಾರ್ಯದಲ್ಲಿ ಒಂದು ಮಗು ಬಿದ್ದಾಗ ಆ ಉಳಿದ 8 ಮಕ್ಕಳು ನಿಂತು ಈ ಒಂದು ಮಗುವನ್ನು ಎತ್ತಿ ತಮ್ಮೊಟ್ಟಿಗೆ ಹಿಡ್ಕೊಂಡೋಗಿ ಕೊನೆಯ ಆ ಫಿನಿಶಿಂಗ್ ಲೈನನ್ನು 9 ಜನ ಒಟ್ಟಿಗೆ ಸೇರಿ ಫಿನಿಶ್ ಮಾಡಿದ ಒಂದು ವಿಡಿಯೋ ವೈರಲನ್ನು ನೀವು ನೋಡಿರ್ಬೋದು. ಅದು ನಿಜವಾದ ಸೌಹಾರ್ದ. ಅಲ್ಲಿ ಯಾರು ಎಲ್ಲ ದೇಶದವರಿದ್ದರು, ಯಾರು ಏನಂತ ಗೊತ್ತಿರಲಿಲ್ಲ. ನಾನು ಸಣ್ಣದಲ್ಲಿರುವಾಗ ಒಂದು ಭಾಳ ಸುಂದರ ಘಟನೆ, ನಾನು ಎಲ್ಲಿ ಹೋದರೂ ಅದನ್ನು ಹೇಳ್ತೇನೆ. ನಮ್ಮ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ 1ನೇ ಕ್ಲಾಸಲ್ಲಿ ಸಂತ ಸೆಬಿಸ್ಟಿಯನ್ ಶಾಲೆಯಲ್ಲಿ ತಾಕೊಡೆಯಲ್ಲಿ ನಾನಿದ್ದೆ. ನಮ್ಮ ಟೀಚರ್ ಎಮಿಲಿಯನಾ ಟೀಚರ್ ಅಂತ ಇದ್ದರು, ಮಿಲ್ಲ ಟೀಚರ್ ಅಂತ ನಾವು ಹೇಳ್ತಾ ಇದ್ದೆವು. ನಮಗೆ ಮೊದಲ ವರ್ಷದಲ್ಲಿ ಪಿಕ್ನಿಕ್ ಮಾಡ್ತಾಯಿದ್ರು. ಪಿಕ್ನಿಕ್ ಅಂದರೆ ಒಂದು ದಿನ ಬೆಳಿಗ್ಗೆ ನಾವೆಲ್ಲ ಟಿಫಿನ್ ಇಟ್ಕೊಂಡು ಬರೋದು. ಮತ್ತು ಅಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಇದೆ. ನಮ್ಮ ಊರಲ್ಲಿ ಇರುವ ಒಂದೇ ಹಿಂದೂ ಮನೆ, ಬ್ರಾಹ್ಮಣರ ಮನೆ, ಭಟ್ರ ಮನೆ, ಈಶ್ವರ ಭಟ್ರ ಮನೆ. ಅವರ ಅಲ್ಲಿ ಪದ್ರಡ್ಕಾವಲ್ ಅಂತ ನಿಮಗೆ ಗೊತ್ತಿರ್ಬೋದು, ಫಲ್ಗುಣಿ ನದಿ ಹತ್ರ ಪದ್ರಡ್ಕಾವಲ್ ಅಂತ ಇದೆ. ಹಿಂದೂಗಳು ವರ್ಷಕ್ಕೊಮ್ಮೆ ಅಲ್ಲಿ ಅಮಾವಾಸ್ಯೆ ದಿವಸ ಹೋಗ್ತಾರೆ, ಸ್ನಾನ ಮಾಡ್ತಾರೆ ಮತ್ತು ಅಲ್ಲಿ ಪುಣ್ಯ ಪಡೀತಾರೆ. ಅದು 12 ಕವಲಾಗಿ ಒಂದು ಕಡೆಯಲ್ಲಿ ಬರ್ತದೆ, ದೇವರ ಗುಂಡಿ ಅಂತ ಅಲ್ಲಿ ಬರ್ತದೆ. ನಮಗೆ ಅಲ್ಲಿ ಆ ಭಟ್ರ ಹತ್ರ ಮೊದಲೇ ಅವರು ನಮ್ಮ ಈ ಎಮಿಲಿಯನ ಟೀಚರ್ ಮಾತಾಡಿಕೊಂಡಿರ್ತಾರೆ. ಮತ್ತು ನಮಗೆ ಒಂದು ಸುಮಾರು ಒಂದು 11:30 ಗಂಟೆಗೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಮತ್ತು ನಮಗೆ ಅಲ್ಲಿಯವರೆಗೆ ಚರ್ಚಲ್ಲಿ ಪೂಜೆ ನೋಡಿ ಮಾತ್ರ ಅಭ್ಯಾಸ, ಬೇರೆ ಏನು ನೋಡಿ ಗೊತ್ತಿರುವುದಿಲ್ಲ. 1ನೇ ಕ್ಲಾಸಲ್ಲಿ ಒಂದು 5.5 ವರ್ಷ 6 ವರ್ಷದ ಮಕ್ಕಳು ನಾವು ಅಲ್ಲಿ ಸಾಲಲ್ಲಿ ನಿಲ್ಲಿಸಿ ನೋಡಿ, ಅವರಂದರೆ ಸ್ನಾನ ಮಾಡಿ ಒಂದು ಬಟ್ಟೆ ಉಟ್ಕೊಂಡು ಬರ್ತಾರೆ. ಮಡಿ ಉಡುವುದಂದರೆ ಇದೆ, ನಮ್ಮಲ್ಲಿ ಮಾತ್ರ ಪೂಜೆ ಇರುವುದಲ್ಲ. ಈ ಟೀಚರ್ ನಮ್ಮನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ.
ನಮ್ಮಲ್ಲಿ ಕ್ರಿಶ್ಚಿಯನ್ರಲ್ಲಿ ಮಾತ್ರ ಪೂಜೆ ಅಲ್ಲ, ಇಲ್ಲಿ ಸಹ ಪೂಜೆ ಇದೆ ನೋಡಿ. ನಮಗೆ ಆಶ್ಚರ್ಯ, ಅಲ್ಲಿ ಗುರುಗಳು ಇದನ್ನೆಲ್ಲ ಹಾಕಿ ಎಲ್ಲ ಭಾಳ ಇದರಲ್ಲಿ ಇರ್ತಾರೆ, ನಾವು ಅಲ್ಲಿ ನೋಡ್ಕೊಂಡಿರ್ತೇವೆ ದೊಡ್ಡ ದೊಡ್ಡ ಕಣ್ಣು ಮಾಡಿ, ಇದೇನು? ಆಗ ಅವರು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಮಗೆ ತೀರ್ಥ ಕೊಡ್ತಾರೆ, ಅಲ್ಲಿವರೆಗೆ ನಮಗೆ ತೀರ್ಥ ಸಿಗೋದಿಲ್ಲ, 3ನೇ ಕ್ಲಾಸಲ್ಲಿ ತೀರ್ಥ ಸಿಗೋದು ಕ್ರಿಶ್ಚಿಯನ್ರಿಗೆ. ಆದರೆ ಇಲ್ಲಿ ಅವರು ಹೇಳ್ತಾರೆ, ಇಲ್ಲಿ ಪೂಜೆಗೆ ಬಂದರೆ ಭಟ್ರು ಪೂಜೆ ಮಾಡಿ ಅಲ್ಲಿ ಪ್ರಸಾದ ಕೊಡ್ತಾರೆ ಅಂತ ಮೊದಲೇ ಇವರು ತೆಂಗಿನ ಚೂರುಗಳನ್ನು ಮತ್ತು ಬೆಲ್ಲವನ್ನು ಅವರಿಗೆ ಕೊಟ್ಟಿರ್ತಾರೆ. ಆ ಭಟ್ರು ನಮಗೆ ಸ್ವಲ್ಪ ತೀರ್ಥ ನೋಡಿ, ತೀರ್ಥ ಕೊಡ್ತಾರೆ, ತಗೊಳ್ಳಿ ತಗೊಳ್ಳಿ ಎಲ್ಲರೂ ಅಂತ ನಮ್ಮನ್ನು ಸಾಲಲ್ಲಿ ಕಳಿಸಿ. ಅದರಲ್ಲಿ ಒಂದು ಬೇರೆ ಮಗು ಇರುವುದಿಲ್ಲ, ಎಲ್ಲ ಕ್ರಿಶ್ಚಿಯನ್ರು, ತಗೊಳ್ಳಿ ತಗೊಳ್ಳಿ ಅಂತ ಕಳಿಸ್ತಾರೆ. ಅವ್ರದ್ದು ಸಣ್ಣ ಗುಡಿ ಇತ್ತು, ಆ ಗುಡಿಯ ಮುಂದೆ ನಾವು ಸಾಲಾಗಿ ನಿಂತು ಮತ್ತೆ ಎಲ್ರಿಗೂ ಆ ತೆಂಗಿನ ಚೂರು ಮತ್ತು ಬೆಲ್ಲ ಭಾಳ ರುಚಿಯಾಗುತ್ತದೆ. ಆವತ್ತು ಇದ್ದ ಆ ಶಿಕ್ಷಕರು ಈಗ ಎಲ್ಲಿ ಹೋದರು? ಆ ಶಿಕ್ಷಕರು ಇವತ್ತಿಗೂ ನಮ್ಮ ನಡುವೆ ಇದ್ದಾರಾ ಅಂತ ಹುಡುಕಿ ಈ ಸೌಹಾರ್ದದ ಒಂದು ಹೆಜ್ಜೆಯನ್ನು ಮುಂದೆ ಹೋಗಿ ನಾವು ಕೆಲಸ ಮಾಡುವ ದಿನಗಳು ಈಗ ಇವೆ. ಈಗಾಗಲೇ ಹರೀಶ್ ರೈ ಅವರು ಹೇಳಿದರು, 2ರಿಂದ 5% ಹೋಗಿದೆ ಅಂತ. ಆ ಹುಳಿ ಹಿಂಡುವವರಿಗೆ ಅವಸರ ಇಲ್ಲ, ನಿಧಾನವಾಗಿ ವಿಷ ಹರಡಿದರೆ ಸಾಕು. ಆಗ ನಾವೇನು ಮಾಡಬೇಕು? ನಾವು ಭಾಷಣಗಳು ಕೇಳ್ತೇವೆ. ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ ನೀವು ನೋಡಿ, ಮಕ್ಕಳು ಬರುವುದಿಲ್ಲ, ನಮ್ಮನ್ನು ನೋಡಿ ಕಲಿತಾರೆ ಮಾತ್ರ. ಮಕ್ಕಳು ಇಂಥ ಭಾಷಣಗಳಿಗೆ ಬರುವುದಿಲ್ಲ, ಅವರಿಗೆ ಪುರ್ಸೊತ್ತಿಲ್ಲ. ಅವರು 15 ಸೆಕೆಂಡ್ಸ್ ಇನ್ಸ್ಟಾಗ್ರಾಮ್ ಇದ್ದರೆ ನೋಡ್ತಾರೆ, ಆದರೆ ಅಷ್ಟರಲ್ಲಿ ನಮ್ಮ ಸಂದೇಶಗಳು ಹೋಗುವುದಿಲ್ಲ. ನಾವು ಅದಕ್ಕೆ ನಮ್ಮ ನಡತೆಗಳನ್ನು ಹೇಗೆ ಮಾಡ್ತೇವೆ ಎನ್ನುವುದು ಮುಖ್ಯ. ನಾವು ನೋಡಿ ಕಲಿ ಮಾಡಿ ತಿಳಿ ಎನ್ನುವುದಿದೆ. ನಮ್ಮ ನೋಡಿ ಕಲಿ ಮಾಡಿ ತಿಳಿ ಎನ್ನುವ ಕೆಲಸವನ್ನು ನಾವು ನಾವು ಮಾಡಿಕೊಂಡ್ರೆ ನಮ್ಮ ಒಳಗೆ ಅದು ಸಾಧ್ಯತೆ ಉಂಟು ಎನ್ನುವ ಆಶಾಭಾವನೆ ನಮ್ಮ ನಡುವೆ ಒಂದು ಇದೆ. ಮೊದಲನೇದು. ಎರಡನೇದು, ನನಗೊಂದು ಮೊನ್ನೆ ಮೊನ್ನೆ 2017ರಲ್ಲಿ ನಾನು ರೋಟರಿ ಕ್ಲಬ್ ಸೆಂಟ್ರಲ್ ಅಧ್ಯಕ್ಷರಾದಾಗ ನಿಮಗೆ ಒಳ್ಳೆ ಪರಿಚಯ ಮೊಹಮ್ಮದ್ ಬಡ್ಡೂರವರು ಇಲ್ಲಿ ಪರಂಗಿಪೇಟೆಯಲ್ಲಿ ಅವರು ಒಂದು ಪಳ್ಳಿ ಇದೆ. ನನಗೆ ಕಾಲ್ ಮಾಡಿ ಹೇಳಿದರು, ನಿಖಿಲ ಅಧ್ಯಕ್ಷರು ಬೀಜ ಕೊರ್ಪೆರಿಗೆ ಎಂಕಲ ಪಳ್ಳಿ ದಲ್ಪ ಪಾಡಲಿ ಈ ಸರ್ತಿ ಅಂತ. ಅಲ್ಲಿ ಒಳಗೆ ಪಳ್ಳಿ ಇದೆ, ಅದಕ್ಕೆ ಗ್ರೀನ್ ಎಲ್ಲ ಹೊದಿಕೆ ಆಗಬೇಕು ಅಂತ ಅವ್ರದ್ದೊಂದು ಆಸೆ. ನನ್ನ ಹತ್ರ ಒಂದು ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಕೊಟ್ಟ 100 ಬೀಜಗಳಿದ್ದವು. ನಾನು ಮತ್ತು ನನ್ನ ಎಲ್ಲ ರೋಟರಿಯವರು ಒಂದು 10 ಮಂದಿ ಅಲ್ಲಿ ಹೋಗಿ ಅಲ್ಲಿ ಕೊಟ್ಟಿದ್ರು. ಈಗ ಯಾರಾದರೂ ಹೋಗಿ ಮೊಹಮ್ಮದ್ ಬಡ್ಡೂರ ಹತ್ರ ಕೇಳಿ ಅದು ಹೇಗೆ ಉಂಟು ಅಂತ ನೋಡೋದು ಒಳ್ಳೆಯದು. ಅಥವಾ it is a live example. ಯಾಕೆ ಹೇಗೆ ಸೌಹಾರ್ದ ಅಂದರೆ ನಮ್ಮ ರೋಟರಿ ಕ್ಲಬ್ಬಲ್ಲಿ ಏನು ಮುಸ್ಲಿಮರು, ಕ್ರಿಶ್ಚಿಯನ್ರು ಅಥವಾ ಹಿಂದೂಗಳಂತ ಇಲ್ಲ.
ಬೇಕಂತ ಹೇಳಿದ್ರಿಗೆ ನಾವು ಕಮಿಟಿಯಲ್ಲಿ ಹಾಕಿದೆವು, ಹಾಂ ಅಲ್ಪ ಬೋಡತ್ತ ಕೊರ್ಲೆ. ಯಾರು ಏನು ನಾವು ಹೇಳ್ತೇವಲ್ಲ, ಉಸ್ಕು ದಮ್ಮು ದೆತ್ತು ಜನ ಅಂತ ಹೇಳ್ತೇವಲ್ಲ, ಹಾಗೆ ಒಂದು ಶಬ್ದನು ಕೊರ್ಲೆ, ಅದಕ್ಕೆ ಬೋಡಿಗೆ ಅತ್ತ ಕೊರ್ಲೆ. ಇದು ನಾವು ಒಂದು ಆಲೋಚನೆ ಮಾಡಬೇಕು. ಅಲ್ಲಿ ಎಲ್ಲ ರಾಜಕೀಯ ಆಗಲಿ ಅಥವಾ ರೋಟರಿಯಲ್ಲಿ ಅದು ತೋರಿಸುವುದೇ ಇಲ್ಲ ನೋಡಿ. ನಮ್ಮ ದೇಶದಲ್ಲಿ ಸೌಹಾರ್ದ ಇದೆ, ಅಂಬೇಡ್ಕರ್ ಕೊಟ್ಟ ಸೌಹಾರ್ದ ಈಗಲೂ ಇದೆ, ಅದರ ಅಡಿಯಲ್ಲಿ ಎಲ್ಲ ನಡೀತಾ ಇದೆ. ನಾವು ನಮ್ಮ ಮನೆಯ ಬದಿಯಲ್ಲಿದ್ದವರಿಗೆ ಎಲ್ರಿಗೂ ಎಲ್ಲವೂ ಕೊಡ್ತೇವೆ. ನಾವು ಸಣ್ಣಂದರಿರುವಾಗ ಇಸ್ಮಾಯಿಲ್ ಸಾಹಿಬ್ ಅಂತ ಇದ್ದರು ನಮ್ಮ ಮನೆ ಹತ್ರ. ನಮಗೆ ರಂಜಾನ್ ದಿವಸ ಮೊದಲು ಊಟ ಅವರು ನಮಗೆ ಹಾಕೋದು, ಮೊದಲು ಊಟ ಅವರಿಗೆ ನಮಗೆ ಹಾಕೋದು. ಉಳಿದವರೆಲ್ಲ ಮಸೀದಿಗೆ ಹೋಗಿ ಬರುವವರಿಗೆ ನಮ್ಮದು ಊಟ, ಮಕ್ಕಳದೆಲ್ಲ ನಮ್ಮದೆಲ್ಲ ಆಗ್ತದೆ ಊಟ. ಅಲ್ಲಿ ಊಟ ಮಾಡಿ ನಾವು ಬರೋದು. ಅದರ ನಂತರ ಮೊದಲು ನೇಚರ್ ಇರ್ತದೆ, ಅದರಲ್ಲಿ ಅವರ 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 ಬಡತನದಲ್ಲಿ ಏನೆಲ್ಲ ಇರ್ತದೆ ಅದೆಲ್ಲ ಇರ್ತದೆ. ಅಷ್ಟು ಚೆಂದ ಖೀರ್ ಇರ್ತದೆ, ಭಾಳ ಒಳ್ಳೆಯದು ಮಾಡಿ, ಎಷ್ಟು ಚೆಂದ ಮಾಡಿ. ಈ ಅನುಭವಗಳು ನಮ್ಮ ತಲೆಯಿಂದ ಈಗಲೂ ಹೋಗ್ತಾ ಇಲ್ಲ. ನಮಗೆ ಈಗ ಆಟೋಬಯೋಗ್ರಫಿ ಬರೀಲಿಕ್ಕೆ ಹೇಳಿದರೆ ಆ ಸಂದರ್ಭಗಳೆಲ್ಲ ನಾವು ಬರೀತಾ ಇರ್ತೇವೆ, ಅದು ಉಳಿತದೆ. ಆದರೆ ಓದುವವರು ಯಾರು? ನಾನು ಅದನ್ನೇ ಹೇಳಿದೆ, ಓದುವವರು ಯಾರೂ ಇಲ್ಲ, ಆದರೆ ಓದುವವರು ಇದ್ದಾರೆ. ಎಲ್ಲಿ ಓದ್ತಾರೆ? ಇದರಲ್ಲಿ ಓದ್ತಾರೆ. ನಾವು ಸೌಹಾರ್ದದ ಇನ್ನೂ ಒಂದು ಮಗ್ಗುಲನ್ನು ಮುಂದೆ ಹೋಗಿ, ಇನ್ನೂ ಒಂದು ಹೆಜ್ಜೆಯನ್ನು ಮುಂದೆ ಹೋಗಿ ನಾವು ಬಾಳಬೇಕು. ನಮ್ಮನ್ನು ನೋಡಿ ಇನ್ನೊಬ್ಬರು ಏನೋ ಮಾಡುವಂತೆ ಮಾಡಬೇಕು. ನಮ್ಮ ನಡುವೆ ಇದ್ದವರೆಲ್ಲ ಕಣ್ಣು ಬಿಟ್ಟು ಬಿಟ್ಟು ನೋಡ್ತಾರೆ, ಇವರು ಏನು ಮಾಡ್ತಾರೆ ನೋಡೋಣ. Every action is equal to equal and opposite reaction. Newton third law, ಅದು ನಂದಲ್ಲ, ನ್ಯೂಟನ್ ಥರ್ಡ್ ಲಾ ಅವ ಹೇಳಿಬಿಟ್ಟಿದ್ದಾನೆ, every action is equal to equal and opposite reaction ಅಂತ. ನಮ್ಮ ನಡುವೆ ನಾವು ಜೀವದ ಬೆಲೆ ಏನು ನಾವು ನೋಡ್ತೇವೆ. ಎಲ್ಲಿಯಾದರೂ ಒಬ್ಬರು ಮಾರ್ಗದಲ್ಲಿ ಬಿದ್ದರೆ ಮೊದಲು ಹೋಗಿ ಬದುಕಿಸೋರು ನೀವು. ಇಲ್ಲಿದ್ದವರು ಎಷ್ಟು ಜನ, ಯಾರೂ ಬಿಟ್ಟು ಹೋಗುವವರಲ್ಲ. ಯಾರಿದ್ದಾರೆ ಬಿಟ್ಟು ಹೋಗೋರು? ಇಲ್ಲಿ ಯಾರೂ ಕೂತ್ಕೊಂಡವರು ಬಿಟ್ಟು ಹೋಗುವುದಿಲ್ಲ. ಹಾಗಂತ ಹೇಳಿ ಅಲ್ಲಿ ಜಾತಿ ನೋಡೋದಿಲ್ಲ, ಧರ್ಮ ನೋಡೋದಿಲ್ಲ, ಏನು ನೋಡೋದಿಲ್ಲ. ಮತ್ತೆ ಯಾಕೆ ಆತಂಕ? ಯಾಕೆ ಆತಂಕ? ಆ ಆತಂಕಗಳನ್ನು ಮೀರಬೇಕಾದ್ರೆ ನಮಗೆ ಬೇಕಾಗುವುದು ಒಂದೇ, ನಾವು ನಮ್ಮ ಜೀವದ ಹಾಗೆ ಇನ್ನೊಬ್ಬರ ಜೀವದ ಬೆಲೆಯನ್ನು ತಿಳ್ಕೊಳ್ಬೇಕು. ಆ ಜೀವದ ಬೆಲೆಗಳನ್ನು ತಿಳ್ಕೊಂಡು ನಾವು ಯಾವಾಗ ಮಾಡ್ತೇವೆ. ಈಗ ಒಂದು ಹೈಕೋರ್ಟಿನ, ಕರ್ನಾಟಕ ಹೈಕೋರ್ಟ್ನ ಒಬ್ಬರು ಜಡ್ಜ್ ವಾಟ್ಸಪ್ಪಲ್ಲಿ ಹಾಕ್ತಾ ಇರ್ತಾರೆ, ಅವರು ಫೇಸ್ಬುಕ್ಕಲ್ಲಿ ಹಾಕ್ತಾ ಇರ್ತಾರೆ. ಅವರ ಮಕ್ಕಳು ತಂದೆ ತಾಯಿಯನ್ನು ಹೊರಗೆ ಹಾಕಿದಾಗ ಅವರು ಒಂದು ಮಾತು ಅಲ್ಲಿ ವಕೀಲರಿಗೆ ಬೈತಾ ಇದ್ದರು, ಯಾಕೆ ಇಂಥ ಕೇಸನ್ನು ಹಿಡ್ಕೊಂಡು ಬರ್ತೀರಿ, ನಿಮಗೆ ಹಣ ಸಿಗ್ತದೆ, ಅವರಿಗೆ ಕಳ್ಕೊಂಡವರಿಗೆ ಏನು ಸಿಗ್ತದೆ, ಚೆಂಬಲ್ಲ, ನೀವು ಯಾಕೆ ಬರ್ತೀರಿ, ನಿಮಗೆ ಹಣ ಸಿಗ್ತದೆ, ಯಾಕೆ ಕೇಸನ್ನು ಹಿಡ್ಕೊಂಡು ಬರ್ತೀರಿ ಅಂತ ಹೇಳ್ತಾ ಇದ್ದೆ. ಅಲ್ಲೇ ರಾಜಿ ಮಾಡಿ, ಕೊಡುವ ಪಾಲನ್ನು ಸರಿಯಾಗಿ ಕೊಡಿ, ತಂದೆ ತಾಯಿಗೆ ಸರಿಯಾಗಿ ನೋಡಲಿ ಅವರು. ನೋಡಿ, ಆ ಜಾಗೃತಿಗಳು ಎಲ್ಲೆಲ್ಲೋ ಇವೆ, ನಮಗೆ ಅದು ತಿಳಿಬೇಕಷ್ಟೇ. ನಮ್ಮ ಒಳಗೆ ನಾವು ಒಮ್ಮೆ ಇಣುಕಿ ನೋಡಬೇಕು. ಇನ್ನೂ ವರ್ಷಾನುಗಟ್ಟಲೆ ನಾವು ಈಗಿನ ಮಕ್ಕಳು ಮುಂದಿನ ಜನಾಂಗ ಅಲ್ಲ, ಈಗಿನ ಮಕ್ಕಳು ಈಗಿನ ಜನಾಂಗವೇ. ನಿಮಗೆ ಮೊಬೈಲಲ್ಲಿ ಏನು ಮಾಡ್ತಾರೆ? ನಿಮಗೆ ಸರಿಯಾಗಿ ಮೊಬೈಲ್ ಗೊತ್ತಿಲ್ಲ, ನಾನು ನೋಡ್ತೇನಂತ ನಿಮ್ಮ 12 ವರ್ಷದ 10 ವರ್ಷದ ಮಗು ನಾನು ಮಾಡಿಕೊಡ್ತೇನೆ ಅಂತ ಹೇಳುದಿಲ್ವಾ? ಬಾಯಿ ಮುಚ್ಚಿಸೋದಿಲ್ವಾ? ಅದು ಈಗಿನ ಮಕ್ಕಳೇ ಈಗಿನ ಜನಾಂಗ. ಯಾಕಂದರೆ ನಾನು ಕಂಪ್ಯೂಟರ್ ಓಪನ್ ಮಾಡದೆ 3 ತಿಂಗಳಾಯಿತು, ಎಲ್ಲ ಕೆಲಸ ಪತ್ರಕರ್ತನಾಗಿ ಇದರಲ್ಲೇ ಮಾಡೋದು. ಆ ಮೊಬೈಲ್ ಆ ಮಗುವಿಗೆ ಜಾಸ್ತಿ ಗೊತ್ತಿದೆ ನನಗಿಂತ. ನಾನು ನನ್ನ ಮಗಳು ಹೇಳಿದರೆ ಬಾಯಿ ಮುಚ್ಚಿ ಕೂತ್ಕೊಳ್ತಾನೆ ಹಾಗೆಲ್ಲ ಅಂತ ಹೇಳಿದರೆ, ಆದರೆ ಬೇರೆ ಯಾರು ಹೇಳಿದರೆ ನನಗೆ ಅಹಂ ಬರ್ತದೆ, ಅಲ್ಲಲ್ಲ ನನಗೆ ಗೊತ್ತುಂಟು ಅಂತ. ನಾವು ಪ್ರತಿಯೊಂದನ್ನು ಮಾಡಿದ್ದನ್ನು ನಮ್ಮ ಮಕ್ಕಳು ನೋಡ್ತಾರೆ, ನಮ್ಮ ಮಕ್ಕಳು ನೋಡ್ತಾರೆ, ನೋಡಿ ಕಲಿ ಎನ್ನುವುದು ನಮ್ಮ ಆತಂಕಗಳು, ನಮ್ಮ ಎಕ್ಸೈಟ್ಮೆಂಟ್ಗಳು. ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಅವರು ಪ್ರಯೋಜನ ಇಲ್ಲ ಅಂತ ಹೇಳಿದರೆ ಅವರು ಅದಕ್ಕೆ ಇಷ್ಟು ಚಾಪ್ಟರ್ ಮಾಡಿ ಯಾಕೆ ಪ್ರಯೋಜನ ಇಲ್ಲ ಅಂತ ಆಲೋಚನೆ ಮಾಡ್ತಾರೆ. ನಾವು ಖಾಲಿ ಒಂದೇ ಶಬ್ದ ಹೇಳೋದು. ಇದಕ್ಕಾಗಿ ನಮ್ಮ ವರ್ತನೆಗಳನ್ನು ನಾವು ವೇದಿಕೆಯಲ್ಲಿ ಹೇಗೆ ಕೂತ್ಕೊಳ್ತೇವೆ ನೋಡಿ, ನಾವು ಇಲ್ಲಿ ಹೇಗೆ ಇದ್ದೇವೆ ನೋಡಿ, ಒಂದು ಮಂದೆ ಹಾಗೆ, ಒಂದು ಇಡೀ ಜನರ ಒಂದು ಸಮೂಹ ಆಗಿ ಹಾಗೆ ಇರುವಂಥ, ಎಲ್ಲಿ ಸಿಕ್ಕಿದರೆ ನಮ್ಮ ಕೈಗಳನ್ನು ಹೀಗೆ ಇಡ್ತಾ, ಹಲೋ ಒಳೆದಿದ್ದೀರಲ್ಲ, ಹೇಗೆ, ಏನೋ ತೊಂದರೆ ಉಂಟಾ? ಕಲ್ಲಿಮಾರವರು ಯಾಕೆ ಇಷ್ಟು ಪಾಪ್ಯುಲರ್? ನನಗೆ ಅವರು ಹಲವು ವರ್ಷದಿಂದ ಗೊತ್ತು ಯಾಕೆ ಪಾಪ್ಯುಲರ್. ಅವರು ದಾನ ಧರ್ಮ ಕೊಟ್ಟು ಅಥವಾ ದಂಡ ಹಿಡಿದು ಏನಲ್ಲ, ಆದರೆ ಪ್ರತಿ ಮಾತಾಡಿದರು ಅಂದ ಪದಾದ ಅಂತ ಕೇಳ್ತಾರೆ. ಮೊದಲ ಮಾತೇನು ಅಂದ ಪದಾದ, ಅಲ್ಲಿ ಅದು ಕ್ಲಿಕ್ ಆಗಿ ಬಿಡ್ತದೆ. ಇದು ನಮಗೆ ಅಭ್ಯಾಸ ಇರಬೇಕು. ಮತ್ತು ಪ್ರತಿಯೊಂದರಲ್ಲೂ ನಾವು ಇನ್ವಾಲ್ವ್ ಆಗಬೇಕು. ನಾವು ನಮ್ಮ ನಮ್ಮ ಸುತ್ತಮುತ್ತ ಯಾರ ಯಾರ ಮನೆಯಲ್ಲಿ ಏನಾದರೂ, ನನ್ನ ಮನೆ ಇಲ್ಲಿ ಉಜ್ಜೋಡಿ ದೈವಸ್ಥಾನದ ಹತ್ರ ಇದೆ, ಅದು ರೀಕನ್ಸ್ಟ್ರಕ್ಟ್ ಆಗ್ತಾ ಇದೆ, ನಾವು ಅಲ್ಲಿ ಇನ್ವಾಲ್ವ್ ಆಗ್ತೇವೆ.
ಒಂದು ವರ್ಷ ಆಯಿತು ಅದು ಆರಂಭವಾಗಿ. ನಮಗೇನು ಸಮಸ್ಯೆ ಇಲ್ಲ. ನಾವು ಹೋಗಿ ದಾದಾಂಡ್ ಏತಾಂಡ್ ಏತಾಂಡ್ ಅಂತ ಕೇಳ್ತೇವೆ. ಅಲ್ಲಿ ಒಳಗೆ ಹೋದರೆ ಅವರು ಏನು ಹೇಳೋದಿಲ್ಲ. ಏತಾಂಡ್ ಅಂತ ಕೇಳ್ತೇವೆ. ಅವು ಕಲ್ಲು ಬತ್ತನ ಸಿಮೆಂಟ್ ಸಿ ನಮ್ಮ ಕಾಳಜಿಯನ್ನು ಅವರ ಎಲ್ಲರ ಮೇಲೆ ನಾವು ತೋರಿದ್ರೆ ಈ ಸಮಸ್ಯೆ ಅಂತ ಏನು ನಾನು ಆಗ ಬರುವಾಗಲಿಲ್ಲ. ಈ ಸೌಹಾರ್ದ ಎನ್ನುವ ಶಬ್ದವನ್ನೇ ತೆಗಿಬೇಕು, ನಮಗೆ ಅಗತ್ಯ ಇಲ್ಲ. ನಮಗೆ ಬೇಕಾಗುವುದು ಏನು? ನಾವು ಒಬ್ಬೊಬ್ಬರ ಬಗ್ಗೆ, ಅವರ ಜೀವದ ಬಗ್ಗೆ, ಅವರ ಕೆಲಸಗಳ ಬಗ್ಗೆ ಕಾಳಜಿಯನ್ನು ವಹಿಸುವುದು. ಈ ಕಾಳಜಿ ನಮಗೆ ಪ್ರತಿಯೊಬ್ಬರಿಗೆ ಕೊಡಲು ಆ ದೇವರು, ನಾವು ನಂಬುವ, ಎಲ್ಲರೂ ನಂಬುವ ಆ ಸರ್ವಶಕ್ತನು ಮನಸ್ಸು ಕೊಡಲಿ, ನಮ್ಮ ಆಚಾರ ವಿಚಾರಗಳು ಅದಕ್ಕೆ ಪೂರಕವಾಗಿರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.